ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ವತಿಯಿಂದ ಮಾರೇಹಳ್ಳಿಯಲ್ಲಿ ಇಂದು ನೂತನವಾಗಿ ಆರಂಭಿಸಿರುವ ಬಿಜಿಎಸ್ ಪಬ್ಲಿಕ್ ಸ್ಕೂಲ್ ಉದ್ಘಾಟನಾ ಸಮಾರಂಭವು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಜರುಗಿತು. ಪಟ್ಟಣದ ಮಳವಳ್ಳಿ ಕೊಳ್ಳೇಗಾಲ ರಸ್ತೆಯಲ್ಲಿರುವ ಮಾರೇಹಳ್ಳಿ ಗ್ರಾಮದ ಬಳಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಶಾಲೆಯನ್ನು ಉದ್ಘಾಟಿಸಿ ನಂತರ ಮಾತನಾಡಿ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಶಿಕ್ಷಣವೊಂದೇ ಆಗಿದೆ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಕೊಡಿಸಲು ಮುಂದಾಗಬೇಕು ಎಂದು ಕರೆ ನೀಡಿದರು. ಹಲವಾರು ಸಂಸ್ಥೆಗಳು ಸಮಾಜದ ಎಲ್ಲ ಮಕ್ಕಳಿಗೂ ಶಿಕ್ಷಣವನ್ನು ನೀಡುತ್ತಿವೆ. ಆದರೆ ಆದಿಚುಂಚನಗಿರಿ ಮಠದ ವತಿಯಿಂದ ನೀಡಲಾಗುತ್ತಿರುವ ಶಿಕ್ಷಣದಲ್ಲಿ ಆಧ್ಯಾತ್ಮಿಕ ಶಿಕ್ಷಣವೂ ಸೇರಿದೆ. ಗ್ರಾಮೀಣ ಪ್ರದೇಶದಲ್ಲಿ ಆರಂಭಿಸಿರುವ ಶಾಲೆಯನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಸ್ವಾಮಿಗಳು, ಪ್ರಸನ್ನಾಥ ಸ್ವಾಮಿಗಳು ಮಾತನಾಡ್ತಾ ಹೇಳಿದರು, ಏನು ಬೇರೆಯ ಸಂಸ್ಥೆಗಳಿಗೂ ನಿಮ್ಮ ಮಠದ ಸಂಸ್ಥೆಗಳಿಗೂ ವ್ಯತ್ಯಾಸ ಏನು ಅಂತ. ಹೌದು, ಬೇರೆ ಸಂಸ್ಥೆಗಳು ಕೂಡ ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದಾರೆ. With due respect all such, ಅವರೆಲ್ಲ ಆ, ಮಾಡ್ತಾ ಇರೋದಕ್ಕೆ ಗೌರವವನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಆದರೆ ನಿಮ್ಮ ಮಠದ ಯಾವುದೇ ಒಂದು ಮಠದ ವ್ಯವಸ್ಥೆಯಲ್ಲಿ ಮಕ್ಕಳು ಬಂದು ಸೇರಿಕೊಂಡಾಗ ಸಹಜವಾಗಿಯೇ ನಮ್ಮ ಯಾವ ವಿದ್ಯಾಸಂಸ್ಥೆಗಳಲ್ಲಿ, ಆ, ಬೇರೆ ಬೇರೆ ವಿದ್ಯಾಸಂಸ್ಥೆಗಳಲ್ಲಿ ಆಧ್ಯಾತ್ಮಿಕತೆಯ ಒಂದು ಡೈಮೆನ್ಷನ್ ಮಿಸ್ ಆಗಿರುತ್ತಲ್ಲ, ಅದು ಸಹಜವಾಗಿಯೇ ಮಠದ ಶಾಲೆಗಳಲ್ಲಿ ಬರ್ತಕ್ಕಂತಹದ್ದು. ಆ ದೃಷ್ಟಿಯಿಂದ ಇವತ್ತು ಆ, ಮತ್ತೊಮ್ಮೆ ನಿಮ್ಮ ಕಾಲೇಜು ಮತ್ತು ಶಾಲೆ ಪ್ರಾರಂಭ ಆಗ್ತಾ ಇದೆ. ಮಕ್ಕಳನ್ನು ತಂದು ಇಲ್ಲಿಗೆ ಸೇರಿಸಿ ಮಕ್ಕಳಿಗೆ ಎಜುಕೇಷನ್ನ ಕೊಡಿ. ಅವರು ಹೇಳಿದರು ಸ್ವಾಮಿಗಳು, ಬದುಕಿನ ಎಲ್ಲ ಸಮಸ್ಯೆಗಳಿಗೆ ಒಂದೊಂದು ರೀತಿಯ ಪರಿಹಾರ ಉಂಟು, ಆದರೆ ಮೂಲ ಸಮಸ್ಯೆಗಿರ್ತಕ್ಕಂಥ ಒಂದೇ ಒಂದು ಪರಿಹಾರ ಯಾವುದು? ಎಜುಕೇಷನ್. ಆ ಎಜುಕೇಷನ್ ಸಿಕ್ತು ಅಂತಂದ್ರೆ ವ್ಯಕ್ತಿಗೆ ದುಡ್ಡು ಕೊಡದಿರೋ ಚಿಂತೆ ಇಲ್ಲ, ಅವನು ತನ್ನ ಬದುಕನ್ನು ಅವನು ರೂಪಿಸ್ಕೊಳ್ತಾನೆ.
ಕಾರ್ಯಕ್ರಮದಲ್ಲಿ ಸೋಮನಾಥ ಸ್ವಾಮೀಜಿ, ಪ್ರಸನ್ನನಾಥ ಸ್ವಾಮೀಜಿ, ನಾಗೇಶ್, ಪುರಸಭೆ ಸದಸ್ಯ ಸಿದ್ದರಾಜು, ಮಾರ್ಕಂಡಯ್ಯ, ಮಹೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.